ಸರ್ ನಮಸ್ತೆ. ಈಗಾಗಲೇ ನಮ್ಮ ಖಾವಂದರು ಪೂಜ್ಯರ ಹತ್ರ ಮಾತಾಡಿದ್ರಿ, ಏನು ಯಾವ ರೀತಿ ಎಲ್ಲ ಅನ್ನಿಸ್ತು?
DHARMASTHALA ಅಂತ ಹೇಳಿದ್ರೆ ಸಾವಿರ ವರ್ಷಕ್ಕಿಂತ ಹೆಚ್ಚು ಪುರಾತನವಾದಂಥ ದೇವಸ್ಥಾನ. ಆ ಮಂಜುನಾಥನ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರ ಆಗ್ಬೇಕು ಅಂತೇಳಿ ಇವತ್ತು ಈ ಒಂದು ಆ, ಧರ್ಮ ರಕ್ಷಣಾ ಯಾತ್ರೆಗೆ ನಾವೆಲ್ಲ ಕೂಡ ಬೆಂಗಳೂರಿನಿಂದ ಸಾವಿರಾರು ಜನ ಭಕ್ತಾದಿಗಳು ಮಂಜುನಾಥನ ದರ್ಶನಕ್ಕೆ ಬಂದಿದ್ವಿ. ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ದೇವರ ದರ್ಶನವನ್ನು ಮಾಡಿದ್ವಿ. ಊಟವನ್ನು ಕೂಡ ಸ್ವೀಕಾರ ಮಾಡಿ ಪ್ರಸಾದವನ್ನ ಡಾಕ್ಟರ್ veerendraheggade ಅವರನ್ನು ಕೂಡ ನಾವು ಮಾತಾಡ್ಸಿದ್ವಿ. ತುಂಬಾ ನಮಗೆ ನೋವಾಗುತ್ತೆ ಅವ್ರನ್ನ ನೋಡಿದಾಗ. ಯಾಕೆ ಅಂತ ಹೇಳಿದ್ರೆ, ಒಂದು ರೀತಿಯ ಅನ್ನವನ್ನು ಕೊಡುವಂತ ಪ್ರತ್ಯಕ್ಷ ದೈವ, ಅವರ ಬಗ್ಗೆ, ದೇವಸ್ಥಾನದ ಬಗ್ಗೆ, ಕ್ಷೇತ್ರದ ಬಗ್ಗೆ ಅಪಚಾರ ಮಾಡೋ ರೀತಿಯಲ್ಲಿ ಮಾತುಗಳನ್ನು ಆಡುವಂಥದ್ದನ್ನ ನಾವು ಕಳೆದ ಒಂದು ಎರಡು ಮೂರು ತಿಂಗಳಿಂದ ನಿರಂತರವಾಗಿ ನಾವು ನೋಡಿದ್ವಿ. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಈ ಒಂದು ದೇವಸ್ಥಾನದ ವಿರುದ್ಧ ಪಿತೂರಿಯನ್ನ ಮಾಡಬೇಕು ಅಂತ ಅನೇಕರು, ಎಡಚರರು ಇರ್ಬೋದು ಅಥವಾ ಇನ್ನಷ್ಟು ಎಲ್ಲಿಂದನೋ ಫಂಡಿಂಗ್ ಆಗಿ ಕೇರಳ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ದೇಶಗಳಿಂದನೂ ಕೂಡ ಅವ್ರಿಗೆ ಫಂಡಿಂಗ್ ಆಗಿ ಈ ರೀತಿ ಅಪಪ್ರಚಾರ ಮಾಡಿದ್ರೆ ಹಿಂದೂಗಳ ದೇವಾಲಯಗಳನ್ನ ಎಲ್ಲೋ ಒಂದು ರೀತಿಯ ಹಿಂದೂಗಳ ಮೇಲೆ ಹಿಡಿತ ಸಾಧಿಸ್ಬೋದು, ದೇವಸ್ಥಾನಗಳಿಗೆ ಹೋಗದೇ ಇರೋ ರೀತಿಯಲ್ಲಿ ನಾಸ್ತಿಕರನ್ನಾಗಿ ಮಾಡಬೇಕು ಅನ್ನೋ ಒಂದು ಹುನ್ನಾರ ಈಗಾಗಲೇ ಬಯಲಿಗೆ ಬಂದಿದೆ. ಇದಕ್ಕೆ ನಿನ್ನೆ ಮೊನ್ನೆಯಿಂದ ಆದಂಥ ತಿರುವುಗಳನ್ನ ನಾವು ನೋಡಿದ್ದೇವೆ. ನಾವು ಮೊದಲಿಂದಾನು ವಿಧಾನಸಭೆ ಒಳಗಡೆನೂ ಕೂಡ ನಾವು ಹೇಳಿದ್ವಿ, ಯಾರು ಈ ಒಂದು ಎಸ್ ಐ ಟಿಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಅವರ ಪೂರ್ವಾಪರ ಒಂದು ವಿವರಗಳನ್ನ ಕಲೆ ಹಾಕ್ಬೇಕು ಅಂತ ನಾವು ಅವ್ರನ್ನ ಕೇಳಿದ್ವಿ. ಆದ್ರೆ ಎಲ್ಲೋ ಒಂದು ಕಡೆ ಈ ಸರ್ಕಾರ ಎಡವಿ ಈ ಕ್ಷೇತ್ರಕ್ಕೆ ಕೊಂಚ ಮಸಿ ಬಳಿಯೋ ರೀತಿ ಮಾಡೋದಿಕ್ಕೆ ಇವರು ಕೂಡ ಸಹಕಾರ ಮಾಡೋದಾಗಿದೆ. ತುಂಬಾ ನೋವಾಗಿದೆ ನಮ್ಗೆಲ್ಲರೂ ಕೂಡ. ನಾವೆಲ್ಲ ಈ ದೇವಸ್ಥಾನದ ನೂರಾರು ವರ್ಷದ ಭಕ್ತಾದಿಗಳು, ನಾವು, ನಮ್ಮ ತಂದೆ, ನಮ್ಮ ತಾತ, ಆ ರೀತಿ ನಾವೆಲ್ಲರೂ ಕೂಡ ಈ ದೇವಸ್ಥಾನದ ಭಕ್ತಾದಿಗಳು. ಇವತ್ತು ಮತ್ತೊಮ್ಮೆ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಇವತ್ತು ದೇವರನ್ನ ನಾವು ದರ್ಶನ ಮಾಡಿದ್ದೇವೆ. ಹೆಗಡೆಯವರ ಜಿ ಜೊತೆನೂ ಕೂಡ ನಾವು ಮಾತಾಡಿದ್ದೇವೆ, ಅವರ ಒಟ್ಟಿಗೆ ನಾವಿದ್ದೇವೆ.
ಸಮೀರ್ನಂತ ಒಬ್ಬ ಬೇರೆ ಧರ್ಮದ ಯುವಕ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ರೀತಿಯ ವೈರಲ್ ಮಾಡ್ತಿದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ತೇಜೋವಧೆ ಆಗ್ತಿದೆ ನಮ್ಮ ಧರ್ಮದ, ಏನ್ ಹೇಳ್ತೀರಿ?
ನೋಡಿ, ನಮ್ಮ ಹಿಂದೂ ಧರ್ಮ ಎಲ್ಲರಿಗೂ ಅನ್ನವನ್ನು ಹಾಕುವಂಥದ್ದು, ಎಲ್ಲರ ಶ್ರೇಯಸ್ಸನ್ನ ಕಾಪಾಡುವಂಥ ಧರ್ಮ. ಆದ್ರಿಂದನೇ ಭಾರತದಲ್ಲಿ ಎಲ್ಲ ಧರ್ಮೀಯರು ಕೂಡ ವಾಸ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಕೆಲವು ಈ ರೀತಿಯ ಅವರಿಗೆ ಇಂಟರ್ ಟೆರರ್ ಮತ್ತೆ ಅರ್ಬನ್ ನಕ್ಸಲೈಟ್ಸ್ ಆ ರೀತಿ ಅವ್ರಿಗೆ ಕಾಂಟ್ಯಾಕ್ಟ್ ಇರೋದ್ರಿಂದ ಈ ರೀತಿ ಎಲ್ಲ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರಿಗೆಲ್ಲ ಕೂಡ ಹಣ ಫಂಡಿಂಗ್ ಆಗಿದೆ ಅನ್ನೋದು ಈಗಾಗಲೇ ಜಗತ್ ಜಾಹೀರಾಗ್ತಾ ಇದೆ. ಆದ್ರಿಂದ ಅಂಥವನ್ನ ಒದ್ದು ಒಳಗಡೆಗೆ ಹಾಕ್ಬೇಕು. ಯಾವತ್ತು ಈ ರೀತಿಯ ಸಮಾಜ ಘಾತಕರನ್ನ ಹೊರಗಡೆ ಇಡಬಾರ್ದು. ಸಮಾಜದಲ್ಲಿ ಈ ರೀತಿಯಾದಂಥ ಘಾತಕರು ಇದ್ರೆ ಸಮಾಜಕ್ಕೂ ಒಳ್ಳೇದಲ್ಲ, ಧರ್ಮಕ್ಕೂ ಒಳ್ಳೇದಲ್ಲ. ಆದ್ರಿಂದ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ, ಇಂಥವರನ್ನ ಹೊರಗಡೆ ಬಿಡಬೇಡಿ. ಬಿಟ್ರ ಬಿಟ್ಟಷ್ಟು ಮತ್ತಷ್ಟು ಒಳಸಂಚುಗಳನ್ನ ಮಾಡುವಂಥದ್ದು, ಇನ್ನಷ್ಟು ಬೇರೆ ಬೇರೆ ರೀತಿಯಾಗಿ ಷಡ್ಯಂತ್ರಗಳನ್ನ ಮಾಡುವಂಥದ್ದು ಮಾಡ್ತಾ ಇರ್ತಾರೆ. ಆದ್ರಿಂದ ಹೆಗಡೆಜಿಯವರು ಇದಕ್ಕೇನು ಆಲೋಚನೆ ಮಾಡುವಂಥದ್ದು ಬೇಡ. ರಾಜ್ಯದ ಜನ, ಭಕ್ತಾದಿಗಳು, DHARMASTHALAದ ಎಲ್ಲ ಮಂಜುನಾಥನ ಭಕ್ತಾದಿಗಳು ಅವರೊಟ್ಟಿಗಿದ್ದೇವೆ ನಾವೆಲ್ಲ. ನಾನು ಈ ಕ್ಷೇತ್ರಕ್ಕೆ ತುಂಬ ವರ್ಷಗಳಿಂದ ಬರ್ತಾ ಇದ್ದೆ. ಈಗ ಮತ್ತೊಮ್ಮೆ ಇಂಥ ಸಂದರ್ಭದಲ್ಲಿ ಬಂದಿರೋದ್ರಿಂದ ನನಗೆ ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರನೇ ಭಗವಂತನ ದರ್ಶನ ಆಗ್ತದೆ. ಆ ರೀತಿ ಮತ್ತೊಮ್ಮೆ ಭಗವಂತನ ದರ್ಶನ ಆಗಿದೆ, ಹೆಗಡೆಜಿಯವರ ದರ್ಶನ ಆಗಿದೆ, ತುಂಬಾ ಖುಷಿಯಾಗಿದ್ದೇವೆ. ರಾಜ್ಯದ ಜನ ಇವತ್ತು ಎಲ್ಲರೂ ಮತ್ತೊಮ್ಮೆ DHARMASTHALAಕ್ಕೆ ತೀರ್ಥಯಾತ್ರೆಗೆ ಈಗಾಗಲೇ ಚಾಲನೆಯನ್ನ ಕೊಟ್ಟಿದ್ದಾರೆ. ಇವತ್ತು ಆನೇಕಲ್ಲಿಂದನೂ ಕೂಡ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನ, ಕಾರ್ಕಳದಿಂದ, ಚಿಕ್ಕಬಳ್ಳಾಪುರದಿಂದ, ಅನೇಕರು ಬೆಂಗಳೂರಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಇವತ್ತು ದೇವಸ್ಥಾನಕ್ಕೆ ಸ್ವಯಂ ಪ್ರೇರಿತರಾಗಿ, ಹೆಗಡೆಜಿಯವರು ಯಾರನ್ನೂ ಕೂಡ ಕರೆದಿಲ್ಲ, ನಾವೆಲ್ಲ ಸ್ವಯಂ ಪ್ರೇರಿತರಾಗಿ ಈ ಒಂದು ದೇವಸ್ಥಾನಕ್ಕೆ ನಮ್ಮ ಶ್ರದ್ಧಾ ಭಕ್ತಿಯನ್ನ ಅರ್ಪಣೆ ಮಾಡಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ.